ನಾವು ಹಿಂದೂಗಳಲ್ಲ, ಲಿಂಗಾಯತರು ಪ್ರತ್ಯೇಕ ಧರ್ಮ, ನಾವು ಹಿಂದೂಗಳ ವ್ಯಾಪ್ತಿಗೆ ಒಳಪಡೋದಿಲ್ಲ ಅನ್ನೋ ಎಚ್ಚರಿಕೆ ಹೇಳಿಕೆಯನ್ನ. ಯಾಕೆ ಅಂದ್ರೆ 5000 ವರ್ಷಗಳ ಇತಿಹಾಸವಿರುವಂತಹ ಸಿಖ್ ಸಮುದಾಯದವರಿಗೆ ನೀವು ಪ್ರತ್ಯೇಕ ಧರ್ಮವನ್ನ ಕೊಟ್ಟಿದ್ದೀರಾ, ಜೈನ್ ಸಮುದಾಯದವರಿಗೆ ಪ್ರತ್ಯೇಕ ಧರ್ಮವನ್ನ ಕೊಟ್ಟಿದ್ದೀರಾ.
We are not accepting all those things. We are not Hindus. We are Basava.
ಹಿಂದೂಗಳೇ ಅಲ್ಲ ಲಿಂಗಾಯತರು ಅನ್ನೋದೇ ಆದರೆ ಇಷ್ಟು ವರ್ಷ ಇಷ್ಟು ದಿನ ಹಬ್ಬ ಹರಿದಿನ ಜಾತ್ರೆ ದೇವಸ್ಥಾನ ಅಂತೇಳಿ ಹಿಂದೂ ಧರ್ಮದ ವ್ಯಾಪ್ತಿಗೆ ಒಳಪಡುವಂತಹ ಎಸ್ ಕಾಂಗ್ರೆಸ್ನ ಹಿರಿಯ ಮುಖಂಡ, ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕರಾಗಿರುವಂತಹ shamanur shivashankarappa ಅವರು ಒಂದು ವಿವಾದಾಸ್ಪದ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಏನದು ವಿವಾದಾಸ್ಪದ ಹೇಳಿಕೆ ಅನ್ಕೊಂಡ್ರ? ಎಸ್, ನಾವು ಹಿಂದೂಗಳಲ್ಲ, ಲಿಂಗಾಯತರು ಹಿಂದೂಗಳಲ್ಲ, ನಾವು ಹಿಂದೂಗಳಲ್ಲ ಅನ್ನೋ ಮೂಲಕ shamanur shivashankarappa ಬಾಂಬ್ ಒಂದನ್ನ ಸಿಡಿಸಿದ್ದಾರೆ. ಹೀಗಾಗಿ ರಾಜ್ಯ ಮಾತ್ರವಲ್ಲದೆ ದೇಶದಲ್ಲಿ ಭಾರಿ ಸಂಚಲನಕ್ಕೆ ಕಾರಣವಾಗಿದೆ. 2017ರಲ್ಲೂ ಇಂತಹ ಒಂದು ಕೂಗು ಕೇಳಿ ಬಂದಿತ್ತು, ನಾವು ಹಿಂದೂಗಳಲ್ಲ, ಲಿಂಗಾಯತರು ಪ್ರತ್ಯೇಕ ಧರ್ಮ, ನಾವು ಹಿಂದೂಗಳ ವ್ಯಾಪ್ತಿಗೆ ಒಳಪಡೋದಿಲ್ಲ ಅನ್ನೋ ಎಚ್ಚರಿಕೆ ಹೇಳಿಕೆಯನ್ನ ಕಾಂಗ್ರೆಸ್ನ ಹಿರಿಯ ಮುಖಂಡ, ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕರಾಗಿರುವಂತಹ shamanur shivashankarappa ಅವರು ಕೊಟ್ಟಿರುವಂತಹ ಹೇಳಿಕೆ. ಬನ್ನಿ ಏನ್ ಮಾತನಾಡಿದ್ದಾರೆ ನೋಡೋಣ ಮೊದಲಿಗೆ.
We are not accepting all those things. We are not Hindus. We are Basava.
Okay.
We are Basava Tattva, not Hindus. They wanted only Sri Rama. We are not accepting that.
The view.
S, ಇದು shamanur shivashankarappa ಅವರು ಕೊಟ್ಟಿರುವಂತಹ ಹೇಳಿಕೆ. ದಾವಣಗೆರೆಯ ಕಿಂಗ್, ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕರು ಕೊಟ್ಟಿರುವಂತಹ ಹೇಳಿಕೆ ಇದು. ಬೇರೆ ಯಾವುದೇ ವ್ಯಕ್ತಿಗಳು ಅಥವಾ ಬೇರೆ ಸಮಾಜದ ನಾಯಕರುಗಳು ಕೊಟ್ಟಿರುವ ಹೇಳಿಕೆ ಅಲ್ಲ. ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕ shamanur shivashankarappa ಅವರು ಸ್ಪಷ್ಟವಾಗಿ ಹೇಳಿರುವ ಮಾತು, ನಾವು ಹಿಂದೂಗಳಲ್ಲ ಅನ್ನೋ ಮೂಲಕ ಎಚ್ಚರಿಕೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಲಿಂಗಾಯತರು ಪ್ರತ್ಯೇಕ ಧರ್ಮ, ನಾವು ಹಿಂದೂಗಳ ವ್ಯಾಪ್ತಿಗೆ ಒಳಪಡೋದಿಲ್ಲ ಅನ್ನೋ ಮೂಲಕ ಒಂದ್ ರೀತಿಯ ಶಾಕಿಂಗ್ ಹೇಳಿಕೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ hindu rashtra ಮಾಡಬೇಕು ಅಂತ ಹೇಳಿ ದೇಶದ ಹಲವು ನಾಯಕರುಗಳು ಕರೆಯನ್ನ ಕೊಡ್ತಾ ಇದ್ದಾರೆ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ಮೂಲಕ ಹಿಂದೂ ರಾಷ್ಟ್ರವನ್ನ ಮಾಡಬೇಕು ಭಾರತ ಅಂತ ಕರೆ ಕೊಡ್ತಿದ್ದ ಬೆನ್ನಲ್ಲೇ ಇದೀಗ Karnataka ದ ರಾಜಕಾರಣಿ ಏನು shamanur shivashankarappa ಹಿರಿಯ ರಾಜಕಾರಣಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಹಿಂದೂಗಳೇ ಅಲ್ಲ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಒಂದ್ ರೀತಿಯ ವಿವಾದವನ್ನ ಹುಟ್ಟು ಹಾಕಿದೆ. ಹಾಗಂತ shamanur shivashankarappa ಅವರು ದಿಢೀರ್ ಕೊಟ್ಟ ಹೇಳಿಕೆ ಅಲ್ಲ ಇದು. ಈ ಹಿಂದೆ 2017ರಲ್ಲಿ ಏನು MB Patil ಅವರು ಇಂತಹ ಒಂದು ಹೇಳಿಕೆ ಕೊಟ್ಟಿದ್ರು.
ಈ ಸಂದರ್ಭ ನಾನಾ ಆರೋಪಗಳು, ವಾದ ವಿವಾದಗಳು ಸೃಷ್ಟಿಯಾದವು. ವೀರಶೈವ ಬೇರೆ, ಲಿಂಗಾಯತ ಬೇರೆ, ಎರಡು ಸಮಾಜವನ್ನ ಒಡೆಯಲಾಗ್ತಿದೆ ಅನ್ನೋ ಮಾತುಗಳು ಕೇಳಿ ಬಂದಿತ್ತು. ಈ ನಡುವೆ ಈಗ ಶಕ್ತಿ ಪ್ರದರ್ಶನಕ್ಕೆ ಶಾಮನೂರು ಶಿವಶಂಕರಪ್ಪ ರೆಡಿಯಾಗಿದ್ದಾರೆ. ಲಿಂಗಾಯತರು ನಾವೆಲ್ಲ ಒಂದು, ಪ್ರತ್ಯೇಕ ಧರ್ಮ ನಮ್ದು, ನಾವ್ ಯಾಕೆ ಹಿಂದೂಗಳ ವ್ಯಾಪ್ತಿಗೆ ಒಳಪಡ್ತೀವಿ? ಹಿಂದೂ ಧರ್ಮಕ್ಕೂ ಲಿಂಗಾಯತ ಧರ್ಮಕ್ಕೂ ಯಾವುದೇ ರೀತಿಯ ಹೊಂದಾಣಿಕೆ ಇಲ್ಲ ಅನ್ನೋ ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಸ್ಪಷ್ಟವಾಗಿ ಹಿಂದೆಯಿಂದಲೂ ಸಹ ಲಿಂಗಾಯತ ಸಮುದಾಯದ ಅನೇಕ ನಾಯಕರುಗಳು ಒಂದು ರೀತಿಯ ಒಂದೊಂದು ಅಭಿಪ್ರಾಯಗಳನ್ನ ಮಂಡಿಸ್ತಾ ಇದ್ದಾರೆ. ಸಾಕಷ್ಟು ಜನ ನಮಗೆ ಪ್ರತ್ಯೇಕ ಧರ್ಮ ಬೇಕು ಅಂತ ಕೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ 5000 ವರ್ಷಗಳ ಇತಿಹಾಸವಿರುವಂತಹ ಸಿಖ್ ಸಮುದಾಯದವರಿಗೆ ನೀವು ಪ್ರತ್ಯೇಕ ಧರ್ಮವನ್ನ ಕೊಟ್ಟಿದ್ದೀರಾ, ಜೈನ್ ಸಮುದಾಯದವರಿಗೆ ಪ್ರತ್ಯೇಕ ಧರ್ಮವನ್ನ ಕೊಟ್ಟಿದ್ದೀರಾ. 8000ಕ್ಕೂ ಅಧಿಕ ವರ್ಷಗಳ ಇತಿಹಾಸವಿರುವ ಲಿಂಗಾಯತ ಸಮುದಾಯದವರಿಗೂ ಪ್ರತ್ಯೇಕ ಧರ್ಮವನ್ನ ಕೊಡಬೇಕು ಅಂತೇಳಿ ಈಗಾಗಲೇ ಕೇಂದ್ರಕ್ಕೆ ಶಿಫಾರಸನ್ನ ಮಾಡಲಾಗಿತ್ತು. ಈ ಸಂದರ್ಭ ವಿರೋಧಗಳು ಸಹ ವ್ಯಕ್ತವಾಯಿತು. ಇಲ್ಲ, ಹಿಂದೂಗಳ ವ್ಯಾಪ್ತಿಗೆ ಲಿಂಗಾಯತ ಸಮುದಾಯ ಬರುತ್ತೆ, ಹಿಂದೂಗಳ ವ್ಯಾಪ್ತಿಗೆ ಬರೋದ್ರಿಂದ ಅವರಿಗೆ ಪ್ರತ್ಯೇಕ ಧರ್ಮ ಕೊಡಲು ಸಾಧ್ಯವಿಲ್ಲ ಅನ್ನೋ ಹೇಳಿಕೆಗಳು, ಅಭಿಪ್ರಾಯಗಳು ಮನ್ನಣೆಯಾಗಿತ್ತು. ಈ ನಡುವೆ ಶಾಮನೂರು ಶಿವಶಂಕರಪ್ಪ ಅವರು ಪ್ರತ್ಯೇಕ ಧರ್ಮ ಬೇಕೇ ಬೇಕು ನಮ್ಗೆ ಅಂತೇಳಿ ಪಟ್ಟನ್ನ ಹಿಡಿದಿದ್ದಾರೆ. ಹೀಗಾಗಿ ಮುಂದೆ ಏನಾಗುತ್ತೆ? ಲಿಂಗಾಯತ ಸಮುದಾಯಕ್ಕೆ ಪ್ರತ್ಯೇಕ ಧರ್ಮವನ್ನ ನೀಡಲಾಗುತ್ತಾ? ಪ್ರತ್ಯೇಕ ಧರ್ಮ ನೀಡೋದ್ರಿಂದ ಎಲ್ಲೋ ಒಂದ್ ಕಡೆ ಹಿಂದೂಗಳ ಬಲ ಕುಗ್ಗುತ್ತಾ, ಹಿಂದೂಗಳ ಮೀನ್ಸ್ ಹಿಂದೂ ಧರ್ಮದ ಬಲ ಕುಗ್ಗುತ್ತಾ ಅನ್ನೋ ಪ್ರಶ್ನೆ ಉದ್ಭವವಾಗಿದೆ. ಒಂದೆಡೆ ಸಂಸದ ಅನಂತ್ ಕುಮಾರ್ ಹೆಗ್ಡೆ ಅವರು ಬಹಿರಂಗ ಸವಾಲನ್ನ ಹಾಕ್ತಾ ಇದ್ದಾರೆ. ತಾಕತ್ತಿದ್ರೆ, ನಿಮ್ಗೆ ದಮ್ಮಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ನೀವು hindu rashtra ಆಗೋದನ್ನ ತಡೀರಿ ಅಂತ. ಈ ನಡುವೆ ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕರಾಗಿರುವಂತಹ ಶಾಮನೂರು ಶಿವಶಂಕರಪ್ಪ ನಾವು ಹಿಂದೂಗಳೇ ಅಲ್ಲ ಅನ್ನೋ ಮೂಲಕ ಒಂದ್ ರೀತಿಯ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಹೀಗಾಗಿ hindu rashtra ನಿರ್ಮಾಣ ಮಾಡೋದಕ್ಕೆ ಒಂದ್ ಕಡೆ ಸಂಕಲ್ಪಗಳನ್ನ ತೋರ್ತಾ ಇದ್ರೆ, ಇದೇ ಹಿಂದೂ ಸಮುದಾಯದ ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕ ಶಾಮನೂರು ಶಿವಶಂಕರಪ್ಪ ನಾವು ಹಿಂದೂಗಳೇ ಅಲ್ಲ, ನಮಗೆ ಪ್ರತ್ಯೇಕ ಧರ್ಮ ಬೇಕು, ಜೈನ್ ಸಮುದಾಯಕ್ಕೆ ಪ್ರತ್ಯೇಕ ಧರ್ಮವನ್ನ ಕೊಟ್ಟಿದ್ದೀರಾ, ಸಿಖ್ ಸಮುದಾಯಕ್ಕೆ ಪ್ರತ್ಯೇಕ ಧರ್ಮವನ್ನ ಕೊಟ್ಟಿದ್ದೀರಾ, ನಮಗೂ ಪ್ರತ್ಯೇಕ ಧರ್ಮ ಬೇಕು ಅಂತೇಳಿ ಪಟ್ಟನ್ನ ಹಿಡಿದಿದ್ದಾರೆ. ಹೀಗಾಗಿ ಇದು ಭಾರಿ ಸಂಚಲನಕ್ಕೆ ಕಾರಣವಾಗಿ ಹೋಗಿರೋದು. ಹಾಗಾದ್ರೆ ಇಷ್ಟು ದಿನ ಲಿಂಗಾಯತ ಸಮುದಾಯದವರು ಹಿಂದೂ ಧರ್ಮದ ಆಚರಣೆಗಳನ್ನ ಮಾಡ್ತಾ ಇರ್ಲಿಲ್ವಾ? ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇರ್ಲಿಲ್ವಾ? ಹಬ್ಬ ಹರಿದಿನಗಳನ್ನ ಮಾಡ್ತಾ ಇರ್ಲಿಲ್ವಾ? ಇಷ್ಟು ವರ್ಷ ಹಿಂದೂ ಧರ್ಮದ ವ್ಯಾಪ್ತಿಗೆ ಒಳಪಡುವಂತಹ ಅನೇಕ ಹಬ್ಬ ಹರಿದಿನಗಳು, ದೇವಾಲಯಗಳಿಗೆ ಹೋಗಿ ತೆರಳಿ ಅಲ್ಲಿ ದರ್ಶನ ಮಾಡೋದು, ಪೂಜೆ ಪುನಸ್ಕಾರಗಳನ್ನ ಮಾಡುವುದನ್ನ ಮಾಡುತ್ತಾ ಬಂದಿದ್ದಾರೆ ಲಿಂಗಾಯತರು. ಈಗ ಶಾಮನೂರು ಶಿವಶಂಕರಪ್ಪ ಅವರ ಕೊಟ್ಟಿರೋ ಹೇಳಿಕೆಯಿಂದ ನಾನಾ ಚರ್ಚೆಗಳು ಆರಂಭವಾಗಿದೆ. ನಾವು ಹಿಂದೂಗಳೇ ಅಲ್ಲ ಅನ್ನೋದಾದ್ರೆ ಲಿಂಗಾಯತ ಸಮುದಾಯದವರು ಇಷ್ಟು ವರ್ಷ ಆಚರಿಸ್ಕೊಂಡು ಬಂದಂತಹ ಹಬ್ಬ, I mean ಅಂದ್ರೆ ಯಾವ ಒಂದು ಸಂಕ್ರಾಂತಿ ಹಬ್ಬ ಆಗ್ಬೋದು, ಯುಗಾದಿ ಹಬ್ಬ ಆಗ್ಬೋದು, ಹಿಂದೂ ಧರ್ಮದ ವ್ಯಾಪ್ತಿಗೆ ಒಳಪಡುವಂತಹ ಹಬ್ಬ ಹರಿದಿನಗಳನ್ನ ಲಿಂಗಾಯತ ಸಮುದಾಯದ ಅನೇಕ ಜನರು ಆಚರಿಸಿಕೊಂಡು ಬರ್ತಾ ಇದ್ದಾರೆ. ಈ ನಡುವೆ ನಮ್ಗೆ ಪ್ರತ್ಯೇಕ ಧರ್ಮ ಬೇಕು ಅನ್ನೋದಾದ್ರೆ ಮುಂದೆ ಒಂದು ವೇಳೆ ಪ್ರತ್ಯೇಕ ಧರ್ಮವನ್ನ ಕೊಟ್ಟಿದ್ದೇ ಆದಲ್ಲಿ ಇವರು ಈ ಹಬ್ಬ ದಿನಗಳನ್ನ ಆಚರಿಸೋದಿಲ್ವಾ ಅನ್ನೋ ಪ್ರಶ್ನೆಗಳು ಸಹ ಉದ್ಭವ ಆಗುತ್ತೆ. ಒಂದ್ ಕಡೆ ಹಿಂದೂ ರಾಷ್ಟ್ರ ಮಾಡಬೇಕು ಅಂತೇಳಿ ಈ ಹಿಂದೂಗಳನ್ನ ಕ್ರೋಢೀಕರಣ ಮಾಡಿ ಅವ್ರನ್ನ ಒಗ್ಗೂಡಿಸುವಂತ ಪ್ರಯತ್ನಗಳು ನಡೀತಾ ಇದೆ. ಮತ್ತೊಂದೆಡೆ Karnataka ದಲ್ಲಿ ನಾವು ಹಿಂದೂಗಳೇ ಅಲ್ಲ ಅನ್ನೋ ಮೂಲಕ ಒಂದ್ ರೀತಿಯ ಅಚ್ಚರಿ ಹೇಳಿಕೆಯನ್ನ shamanur shivashankarappa ಕೊಟ್ಟಿದ್ದಾರೆ. ಬಸವ ಏನು ನಮ್ದು ಬಸವಣ್ಣ ಅವರ ತತ್ವ ಇದೆ, 8000 ವರ್ಷಗಳ ಇತಿಹಾಸವಿದೆ. ಲಿಂಗಾಯತ ಅನ್ನೋದು ಯಾವುದೇ ರೀತಿಯ ಜಾತಿ ಅಲ್ಲ, ಅದೊಂದು ಜೀವನ ಶೈಲಿ. ಹಿಂದೂ ಧರ್ಮದ ವ್ಯಾಪ್ತಿಗೆ ಒಳಪಡುವುದಿಲ್ಲ, ಪ್ರತ್ಯೇಕ ಜೀವನ ಶೈಲಿ ಆಗಿರೋದ್ರಿಂದ ನಮ್ಮನ್ನ ಪ್ರತ್ಯೇಕ ಧರ್ಮವನ್ನಾಗಿ ವಿಭಜಿಸಿ ಪ್ರತ್ಯೇಕ ಧರ್ಮವನ್ನ ಲಿಂಗಾಯತ ಸಮುದಾಯಕ್ಕೆ ಕೊಡಬೇಕು ಅನ್ನೋದು shamanur shivashankarappa ಅವರ ಹೇಳಿಕೆ. ಇದು ಕೇವಲ ಶಾಮನೂರು ಶಿವಶಂಕರಪ್ಪನವರ ಹೇಳಿಕೆ ಅಲ್ಲ, ಈ ಹಿಂದೆ MB Patil ಅವರು ಸಹ ಇದೇ ರೀತಿಯ ಒತ್ತಾಯವನ್ನ ಹಾಕಿದ್ರು. ಇದಕ್ಕೆ ಸಾಕಷ್ಟು ಪರ ವಿರೋಧ ಚರ್ಚೆಗಳು ನಡೆದಿದ್ವು. ಇದು ವೋಟ್ ಬ್ಯಾಂಕ್ ಆಗಿ ಈ ರೀತಿಯ ಹೇಳಿಕೆಗಳನ್ನ ಕೊಡ್ತಿದ್ದಾರೆ ಅಂತ ಹೇಳಿ ಲಿಂಗಾಯತ ಸಮುದಾಯದ ಅನೇಕ ನಾಯಕರುಗಳೇ ಇದಕ್ಕೆ ತಗಾದೆಯನ್ನ ತೆಗೆದಿದ್ರು. ಈಗ ಮತ್ತೆ ಈ ಒಂದು ವಿವಾದ ಮುನ್ನೆಲೆಗೆ ಬಂದಿದೆ. ಈ ಬಾರಿ ಪಟ್ಟನ್ನ ಹಿಡಿದಿದ್ದಾರೆ ದಾವಣಗೆರೆಯ ಕಿಂಗ್ ಅಂತಾನೆ ಕರೆಸಿಕೊಳ್ಳುವಂತ ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕ shamanur shivashankarappa ಸ್ಪಷ್ಟವಾಗಿ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ನಾವು ಹಿಂದೂಗಳು ಅಲ್ಲವೇ ಅಲ್ಲ, ಹಿಂದೂಗಳು ಅನ್ನೋದನ್ನ ನಾನು ಒಪ್ಪೋದಿಲ್ಲ, ನಮ್ಮದು ಪ್ರತ್ಯೇಕ ಧರ್ಮ. ಬಸವಣ್ಣನವರ ಹೇಳಿಕೊಟ್ಟಂತಹ ತತ್ವ ಆದರ್ಶದ ಮೇಲೆ ಜೀವನ ಶೈಲಿಯನ್ನ ರೂಢಿಸಿಕೊಂಡಿರುವಂತಹ ನಮ್ಮ ಪ್ರತ್ಯೇಕ ಧರ್ಮಕ್ಕೆ ಏನು ಒಂದು ಕೇಂದ್ರ ಸರ್ಕಾರ ಮನ್ನಣೆಯನ್ನ ಕೊಟ್ಟು ಲಿಂಗಾಯತ ಸಮುದಾಯವನ್ನ ಪ್ರತ್ಯೇಕ ಧರ್ಮವನ್ನಾಗಿ ಘೋಷಣೆ ಮಾಡಬೇಕು ಅಂತೇಳಿ ಏನು shamanur shivashankarappa ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಹಿಂದೂ ಪರ ಮುಖಂಡರುಗಳ ನೈತಿಕತೆಯನ್ನ ಕುಸಿಯುವಂತೆ ಮಾಡಿದೆ. ಒಂದು ಕಡೆ ಹಿಂದೂ ರಾಷ್ಟ್ರವನ್ನ ಮಾಡಬೇಕು ಅಂತೇಳಿ ಪಣವನ್ನ ತೊಟ್ಟಿದ್ದಾರೆ. ಹಲವಾರು ಜಾತಿಯ ನಾಯಕರುಗಳು ಹಿಂದೂಗಳು ನಾವೆಲ್ಲ ಒಂದು ಅಂತ ಹೇಳಿ ಹಿಂದೂ ರಾಷ್ಟ್ರವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಪಣವನ್ನ ತೊಟ್ಟಿದ್ರೆ, ಕಾಂಗ್ರೆಸ್ನ ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕ shamanur shivashankarappa ನಾವು ಹಿಂದೂಗಳೇ ಅಲ್ಲ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಇದು ಚರ್ಚೆಯನ್ನ ಹುಟ್ಟು ಹಾಕಿರೋದು. ಹಿಂದೂಗಳೇ ಅಲ್ಲ ಅನ್ನೋ ಮಾತನ್ನ ಲಿಂಗಾಯತರು ಒಪ್ಪುತ್ತಾರ? shamanur shivashankarappa ಅವರ ಕೊಟ್ಟಿರುವಂತಹ ಈ ಹೇಳಿಕೆ ಹಿಂದೆ ನಾನಾ ಪರ ವಿರೋಧ ಚರ್ಚೆಗಳು ನಡೀತಾ ಇದೆ. ಹಿಂದೂಗಳೇ ಅಲ್ಲ ಲಿಂಗಾಯತರು ಅನ್ನೋದೇ ಆದರೆ ಇಷ್ಟು ವರ್ಷ ಇಷ್ಟು ದಿನ ಹಬ್ಬ ಹರಿದಿನ ಜಾತ್ರೆ ದೇವಸ್ಥಾನ ಅಂತೇಳಿ ಹಿಂದೂ ಧರ್ಮದ ವ್ಯಾಪ್ತಿಗೆ ಒಳಪಡುವಂತಹ ಪೂಜೆ ಪುನಸ್ಕಾರ ಸಂಪ್ರದಾಯಗಳನ್ನ ಆಚರಿಸಿಕೊಂಡ ಬಂದಂತಹ ಲಿಂಗಾಯತ ಸಮುದಾಯದವರು ಒಂದು ವೇಳೆ ಲಿಂಗಾಯತ ಸಮುದಾಯಕ್ಕೆ ಪ್ರತ್ಯೇಕ ಧರ್ಮವನ್ನ ಕೊಟ್ರೆ ಈ ಹಬ್ಬ ಹರಿದಿನ ಜಾತ್ರೆ ಹೀಗೆ ಅನೇಕ ಕಾರ್ಯಕ್ರಮಗಳು, ಹಾಗೆ ದೇವರ ದರ್ಶನ, ದೇಗುಲಗಳ ಎಂಟ್ರಿ ಇವೆಲ್ಲದಕ್ಕೂ ಬ್ರೇಕ್ ಬೀಳುತ್ತಾ ಕೇವಲ ಲಿಂಗ ಪೂಜೆಗಷ್ಟೇ ಸೀಮಿತವಾಗುತ್ತಾ ಲಿಂಗಾಯತ ಧರ್ಮ ಅನ್ನೋದು ಸಹ ಚರ್ಚೆಯನ್ನ ಹುಟ್ಟು ಹಾಕಿರುವಂತಹ ವಿಚಾರ. shamanur shivashankarappa ಅವರ ಕೊಟ್ಟಿರುವಂತಹ ಹೇಳಿಕೆ ಹಿಂದೆ ಮುಂದೆ ಏನೆಲ್ಲ ರಾಜಕೀಯ ಸಂಚಲನಗಳಾಗುತ್ತೆ. ರಾಜಕೀಯ ಸಂಚಲನ ಅನ್ನೋದಕ್ಕಿಂತ ಹೆಚ್ಚಾಗಿ ಲಿಂಗಾಯತ ಸಮುದಾಯದಲ್ಲಿ ಏನು ಭಿನ್ನಾಭಿಪ್ರಾಯಗಳು ಅಥವಾ ಒಗ್ಗಟ್ಟುಗಳು ನಿರ್ಮಾಣವಾಗುತ್ತೆ ಅನ್ನೋದು ಸಹ ಚರ್ಚೆಯನ್ನ ಹುಟ್ಟುಹಾಕಿದೆ. ಕಾಂಗ್ರೆಸ್ನಲ್ಲಿರುವಂತ ನಾಯಕರುಗಳೇ ಹೇಳಿಕೆಯನ್ನ ಕೊಡ್ತಾ ಇರೋದು. MB Patil ಈ ಹಿಂದೆ 2017ರಲ್ಲಿ ಹೇಳಿದ್ರು ಪ್ರತ್ಯೇಕ ಧರ್ಮ ಬೇಕು ಅಂತೇಳಿ. ಆಗ ಸಿಎಂ ಆಗಿದ್ದಂತ ಸಿದ್ದರಾಮಯ್ಯನವರ ಮೇಲೆ ಆರೋಪ ಬಂತು, ಲಿಂಗಾಯತ ಸಮುದಾಯವನ್ನ ಒಡೆದು ಆಳುವ ನೀತಿಗೆ ಸಿದ್ದರಾಮಯ್ಯ ಮುಂದಾಗಿದ್ದಾರೆ, ಹಿಂದೂಗಳನ್ನ ಒಡೆಯುವ ಕೆಲಸಕ್ಕೆ ಸಿದ್ದರಾಮಯ್ಯ ಮುಂದೆ ಆಗಿದ್ದಾರೆ ಅಂತ. ಆದ್ರೆ ಇವತ್ತು ಮತ್ತೆ ಅದೇ ಸಿದ್ದರಾಮಯ್ಯನವರ ಸರ್ಕಾರವಿದೆ, ಅದೇ ವಿವಾದ ಮತ್ತೆ ಮುನ್ನೆಲೆಗೆ ಬಂದಿದೆ. ಲಿಂಗಾಯತ ಸಮುದಾಯದ ನಾಯಕರುಗಳೇ ಪ್ರತ್ಯೇಕ ಧರ್ಮ ಬೇಕು ಅಂತೇಳಿ ಪಟ್ಟನ್ನ ಹಿಡಿದಿದ್ದಾರೆ. ಪ್ರತ್ಯೇಕ ಧರ್ಮ ಲಿಂಗಾಯತ ಸಮುದಾಯಕ್ಕೆ ಸಿಗುತ್ತಾ? shamanur shivashankarappa ಅವರು ಕೊಟ್ಟಿರುವಂತಹ ಹೇಳಿಕೆಯ ಒಳಮರ್ಮವೇನು? ಲಿಂಗಾಯತ ಸಮುದಾಯ ಈ ಹೇಳಿಕೆಯನ್ನ ಜೀರ್ಣಿಸಿಕೊಳ್ಳುತ್ತಾ? ಲಿಂಗಾಯತ ಸಮುದಾಯಕ್ಕಿಂತ ಹೆಚ್ಚಾಗಿ ಹಿಂದೂ ಪರ ಸಂಘಟನೆಗಳು ಈ ಹೇಳಿಕೆಯನ್ನ ಯಾವ ರೀತಿ ಸಮರ್ಥಿಸಿಕೊಳ್ಳುತ್ತವೆ? ಇದು ಚರ್ಚೆಯನ್ನ ಹುಟ್ಟುಹಾಕಿರುವಂತಹ ವಿಚಾರ. ನಾವು ಹಿಂದೂಗಳೇ ಅಲ್ಲ. ಹಾಗಾದ್ರೆ shamanur shivashankarappa ಅವರು ಕೊಟ್ಟಿರೋ ಹೇಳಿಕೆಯ ಸತ್ಯಾಸತ್ಯತೆ ಏನು? ಲಿಂಗಾಯತ ಸಮುದಾಯಕ್ಕೆ ಪ್ರತ್ಯೇಕ ಧರ್ಮ ಅಗತ್ಯತೆ ಇದೆಯಾ? ಇದನ್ನ ಲಿಂಗಾಯತ ಸಮುದಾಯದ ಜನ ಒಪ್ಪಿಕೊಳ್ತಾರಾ? ಈಗಾಗಲೇ ಸಿಖ್ ಧರ್ಮಕ್ಕೆ ಪ್ರತ್ಯೇಕ ಧರ್ಮವನ್ನ ನೀಡಲಾಗಿದೆ, ಜೈನ್ ಧರ್ಮಕ್ಕೆ ಪ್ರತ್ಯೇಕ ಧರ್ಮವನ್ನ ನೀಡಲಾಗಿದೆ. ಅವರ ಸ್ಥಿತಿಗತಿಗಳೇನಾಗಿದೆ? ಸಮಾಜದ ಮುಖ್ಯವಾಹಿನಿಯಲ್ಲಿ ಏನೆಲ್ಲ ಸೌಲಭ್ಯಗಳನ್ನ ಆ ಒಂದು ಧರ್ಮಗಳು ಪಡೆದುಕೊಳ್ತಾ ಇವೆ? ಈ ನಡುವೆ ಲಿಂಗಾಯತ ಸಮುದಾಯಕ್ಕೆ ಪ್ರತ್ಯೇಕ ಧರ್ಮ ಕೊಟ್ರೆ ಅದರಿಂದ ನಿಜಕ್ಕೂ ಲಿಂಗಾಯತ ಜನರಿಗೆ ಉಪಯೋಗ ಆಗುತ್ತಾ, ಅಥವಾ ಇದರ ಹಿಂದೆ ಯಾವುದಾದರೂ ರಾಜಕೀಯ ಷಡ್ಯಂತ್ರಗಳು ಅಡಗಿದ್ಯಾ? ಈ ರೀತಿಯ ನಾನಾ ಚರ್ಚೆಗಳು, ನಾನಾ ವಿಶ್ಲೇಷಣೆಗಳು ನಡೀತಾ ಇದೆ. shamanur shivashankarappa ಅವರು ಕೊಟ್ಟಿರುವಂತಹ ಹೇಳಿಕೆ ಒಂದು ರೀತಿಯ ಅಚ್ಚರಿಯನ್ನ ಹುಟ್ಟುಹಾಕಿದೆ. ಹೀಗಾಗಿ ಕೇಂದ್ರ ಸರ್ಕಾರದ ಮುಂದಿನ ನಡೆಯೇನು? ಲಿಂಗಾಯತ ಸಮುದಾಯದ ಜನರ ಮುಂದಿನ ನಡೆಯೇನು? ಇಲ್ಲ shamanur shivashankarappa ಕೊಟ್ಟ ಹೇಳಿಕೆಯೇ ಒಂದ್ ರೀತಿಯ ಏನೊಂದು ಸಿಲ್ಲಿ ಸ್ಟೇಟ್ಮೆಂಟ್ ಅಂತ ಹೇಳ್ಬೋದಾ? ಇದು ಆಗ್ಲಿಕ್ಕೆ ಸಾಧ್ಯವಾಗದ ಮಾತು ಅಂತ ಹೇಳ್ಬೋದಾ? hindu rashtra ನಿರ್ಮಾಣವಾಗೋದಕ್ಕೆ ಪಣ ತೊಟ್ಟಿದ್ದೀವಿ ಅಂತೇಳಿ ಘಂಟಾಘೋಷವಾಗಿ ಹೇಳಿಕೊಳ್ಳುವಂತ ಹಿಂದೂ ಪರ ನಾಯಕರುಗಳು ಒಂದೆಡೆ ಹಿಂದೂ ಸಮಾಜಕ್ಕೆ ನಾವು ಒಳಪಡುವುದಿಲ್ಲ, ನಾವು ಹಿಂದೂ ಧರ್ಮದವರೇ ಅಲ್ಲ ಅಂತ ಹೇಳುತ್ತಿರುವಂತ shamanur shivashankarappa ಅವರು ಒಂದು ಕಡೆ ಬಹಿರಂಗ ಸವಾಲುಗಳು ಕೇಳಿ ಬರ್ತಾ ಇದೆ, hindu rashtra ಮಾಡ್ಲಿಕ್ಕೆ ಸಾಧ್ಯವಾದ್ರೆ ತಡೀರಿ ಅಂತ. ಈ ನಡುವೆ Karnataka ದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಲಿಂಗಾಯತ ಸಮುದಾಯದ ಪ್ರಭಾವಿ ಮುಖಂಡ shamanur shivashankarappa ನಾವು ಹಿಂದೂಗಳೇ ಅಲ್ಲ ಅನ್ನೋ ಮೂಲಕ ಒಂದ್ ರೀತಿಯ ಶಾಕಿಂಗ್ ಹೇಳಿಕೆ ಅಂತ ಹೇಳ್ಬೋದು. ಹೀಗಾಗಿ ಲಿಂಗಾಯತ ಸಮುದಾಯಕ್ಕೆ ಏನೊಂದು ಪ್ರತ್ಯೇಕ ಧರ್ಮ ಅಗತ್ಯತೆ ಇದೆಯಾ? ಪ್ರತ್ಯೇಕ ಧರ್ಮ ನೀಡೋದ್ರಿಂದ Karnataka ದಲ್ಲಿ ಬೇರೆ ಜಾತಿಯ ಹಾಗೆ ಹಿಂದೂ ಧರ್ಮದ ಮೇಲೆ ಏನ್ ಎಫೆಕ್ಟ್ ಬೀಳುತ್ತೆ?
ಒಂದು ವೇಳೆ ಲಿಂಗಾಯತ ಸಮುದಾಯದವರಿಗೆ ಪ್ರತ್ಯೇಕ ಧರ್ಮವನ್ನ ಕೊಟ್ರೆ Karnataka ದಲ್ಲಿ ಹಿಂದೂಗಳ ಅನ್ನೋದಕ್ಕಿಂತ ಹೆಚ್ಚಾಗಿ ಹಿಂದೂ ಧರ್ಮದ ಶಕ್ತಿ ಕುಗ್ಗುತ್ತಾ ಅನ್ನೋ ಪ್ರಶ್ನೆ ಉದ್ಭವವಾಗಿದೆ. ಯಾಕೆ ಅಂದ್ರೆ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಲಿಂಗಾಯತರಿಗೆ ಪ್ರತ್ಯೇಕ ಧರ್ಮವನ್ನ ಕೊಟ್ಟು ಅವರು ಪ್ರತ್ಯೇಕ ಧರ್ಮ ಅಂತೇಳಿ ಅವರನ್ನ ಘೋಷಣೆ ಮಾಡಿ ಪ್ರತ್ಯೇಕ ಧರ್ಮವನ್ನ ಅವರಿಗೆ ನೀಡಿದ್ರೆ ಅವರು ಆಗ ಹಿಂದೂಗಳ ವಿಚಾರವಾಗಿ ನಡೆಯುವಂತಹ ಯಾವುದೇ ರೀತಿಯ ಹೋರಾಟಗಳಾಗ್ಬೋದು ಅಥವಾ ಮತ್ತೊಂದು ರೀತಿಯ ಯಾವುದೇ ರೀತಿಯ ಮಜಲುಗಳಿಗೆ ಇವರು ತಂಟೆಗೆ ಹೋಗುವಂತಿಲ್ಲ. ಯಾಕಂದ್ರೆ ಹಿಂದೂ ಧರ್ಮದ ವ್ಯಾಪ್ತಿಗೆ ಲಿಂಗಾಯತ ಸಮುದಾಯ ಒಳಪಡೋದಿಲ್ಲ, ನಮ್ಮದು ಪ್ರತ್ಯೇಕ ಧರ್ಮ ಅಂತ ಹೇಳಿದ್ಮೇಲೆ ಹಿಂದೂಗಳ ವಿಚಾರ ಬಂದಾಗ ಇವರ ನಿಲುವುಗಳು ಏನಾಗಿರುತ್ತೆ? 9000 ವರ್ಷಗಳ ಇತಿಹಾಸವಿದೆ ಲಿಂಗಾಯತ ಸಮುದಾಯಕ್ಕೆ ಅಂತ ಹೇಳುವಂತಹ shamanur shivashankarappa ಸೇರಿದಂತೆ ಲಿಂಗಾಯತ ಸಮುದಾಯದ ಹಲವಾರು ನಾಯಕರು ಒಂದು ವೇಳೆ ಪಟ್ಟನ್ನ ಹಿಡಿದು ಲಿಂಗಾಯತ ಸಮುದಾಯಕ್ಕೆ ಪ್ರತ್ಯೇಕ ಧರ್ಮವನ್ನ ಕಲ್ಪಿಸಿಕೊಟ್ಟಿದ್ದೇ ಆದಲ್ಲಿ ಮುಂದೆ ಯಾವ ಸವಾಲುಗಳು ಎದುರಾಗುತ್ತೆ? ಇದರಿಂದ ಬೇರೆ ಯಾವ ಜಾತಿಯ ಯಾವ ಧರ್ಮದವರು ಏನೊಂದು ಭಿನ್ನಾಭಿಪ್ರಾಯಗಳನ್ನ ಮೂಡುತ್ತೆ ಇದರಿಂದ? ಇವೆಲ್ಲ ಪ್ರಶ್ನೆಗಳು ಸಹ ಏನೊಂದು ಮುನ್ನೆಲೆಗೆ ಬಂದಿದೆ. ಸಿದ್ದರಾಮಯ್ಯನವರಿಗೆ ಒಂದ್ ರೀತಿಯ ನುಂಗ್ಲಾರದ ತುತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗ ಮಾತ್ರ ಈ ವಿವಾದ ಮುನ್ನೆಲೆಗೆ ಬರುತ್ತೆ. 2017ರಲ್ಲಿ MB Patil ಸೇರಿದಂತೆ ಇದೇ ಲಿಂಗಾಯತ ಸಮುದಾಯದ ಅನೇಕ ಮಠಾಧೀಶರು, ರಾಜಕೀಯ ನಾಯಕರುಗಳು ನಮಗೆ ಪ್ರತ್ಯೇಕ ಧರ್ಮ ಬೇಕು ಅಂತ ಕೇಳಿದ್ರು. ಈ ವಿಚಾರವನ್ನ ಕಡೆಗೆ ಸಿದ್ದರಾಮಯ್ಯನವರ ತಲೆಗೆ ಕಟ್ಟಲಾಯಿತು. ಸಿದ್ದರಾಮಯ್ಯನವರು ಒಡೆದು ಆಳುವ ನೀತಿಗೆ ಮುಂದಾಗ್ತಾ ಇದ್ದಾರೆ ಅಂತ. ಆದ್ರೆ ಇವತ್ತು ಸಿದ್ದರಾಮಯ್ಯನವರಾಗ್ಲಿ ಅಥವಾ ಬೇರೆ ಸಮುದಾಯದವರಾಗ್ಲಿ ಎಲ್ಲೂ ಯಾವುದೇ ರೀತಿಯ ಹೇಳಿಕೆಯನ್ನ ಕೊಟ್ಟಿಲ್ಲ.